ಇವಾಗ ಟ್ರೋಲ್ ಆಗ್ತಿರೋದು ಒಂದು ವಿಷಯ, ತ್ರಿಮೋಕ್ಷಿ ಬಗ್ಗೆ ಏನ್ ಹೇಳ್ತೀರಾ?
ಡಬ್ಬ ತರ ಇದೆ, ನಿಜ ಚೆನ್ನಾಗಿಲ್ಲ.
ಸೊ ಅವರಿಬ್ರು ಎನಿ ಟೈಮ್ ಜಗಳ ಆಡ್ತಾರೆ, ಒಬ್ರನ್ನೊಬ್ರು ನಾಮಿನೇಟ್ ಮಾಡ್ತಾರೆ, ಬಟ್ ಯಾಕ್
ಆದ್ರೆ ಇವ್ರು ತ್ರಿವಿಕ್ರಮ್ ಅವರು ಆತರ ಏನಿಲ್ಲ.
ಅದು ಆಕ್ಚುಲಿ ಪಬ್ಲಿಕ್ ಹಂಗ ಅನ್ಸುತ್ತೆ.
ಅದೇ ಪಬ್ಲಿಕ್ ಹಂಗ ಅನ್ಸಿದ್ರೆ ಏನ್ ರೀಸನ್ ಇರ್ಬೋದು ಆಕ್ಚುಲಿ?
ರೀಸನ್ ಅವ್ರಿಬ್ರ ಮಧ್ಯೆ ಬರೀ ಕಿತ್ತಾಡ್ತಾನೆ ಇದಾಗ್ತಾ
ತ್ರಿವಿಕ್ರಮ್ ಕೇಳ್ದ ಅಲ್ವಾ ಸ್ಟಾರ್ಟಿಂಗ್ ಅಲ್ಲಿ ಗೇಮ್ ಆಡ್ಬೇಕು ಜೊತೆ, ಅಲ್ಲಿಂದ ಸ್ಟಾರ್ಟ್ ಆಯ್ತು ಅದು. ಸೊ
ಸೊ
ಇವಾಗ ಆತರ
ಬಟ್ ನಮ್ಗಂತೂ ಇಷ್ಟ ಇಲ್ಲ ಬಿಡು.
ಹೆಂಗಿರುತ್ತೆ ಅಟ್ಲೀಸ್ಟ್ ನೆಕ್ಸ್ಟ್ ಬಂದ್ರೆ.
ಚೆನ್ನಾಗಿಲ್ಲ.
ಸೊ ತ್ರಿಮೋಕ್ಷಿ ಅನ್ನೋದೊಂದು ತುಂಬಾ ಫೇಮಸ್ ಆಗ್ತಿರೋಂತ ಟ್ರೋಲ್.
ಹಾ ಹಾ ಹಾ.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಅವ್ರ ಏನಾದ್ರು ಒಂದಾಗಬಹುದಾ ಮುಂದೆ?
ಏನು ಇಲ್ಲ, ಒಂದಾಗೋದೇ ಇಲ್ಲ ಅವರಿಬ್ರು. ಮೋಕ್ಷಿತಂಗ ಆತರ ಯಾವ ಫೀಲಿಂಗ್ಸು ಇಲ್ಲ ತ್ರಿವಿಕ್ರಮ್ ಮೇಲೆ, ಸೊ ಅವ್ರು ಒಂದಾಗಲ್ಲ.
ತ್ರಿಮೋಕ್ಷಿ ಏನಾದ್ರು ಒಂದಾದ್ರೆ ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಹೇಗ್ ಅನ್ಸುತ್ತೆ, ಹೇಗಿರುತ್ತೆ?
ಹಾ, ಚೆನ್ನಾಗಿರುತ್ತೆ. ಅಂದ್ರೆ ಟ್ರೋಲರ್ಸ್ಗೆಲ್ಲ ಹಬ್ಬ ಅಂತ ಹೇಳ್ಬೋದು.
ಹಬ್ಬ ನಿಮ್ಗೆ ಇಷ್ಟನಾ? ಯಾಕಂದ್ರೆ ನೀವು ಫ್ಯಾನ್ ಅಲ್ವಾ, ನೀವೇ ಹೇಗೆ
ಹಾ, ಇಷ್ಟ. ಅವರಿಬ್ರು ಮಿಂಗಲ್ ಆದ್ರೆ ಓಕೆ, ಬಟ್ ಅದಾಗಲ್ಲ ಅಂತ ಗೊತ್ತು.
ತ್ರಿವ್ಯಾ?
Divya is okay, but I am like Trivya and ಭವ್ಯಗಿಂತ ಮೋಕ್ಷಿತಾ and Trivikram.
ಇವಾಗ ಟ್ರೋಲ್ ಆಗ್ತಿರೋದು ಒಂದು ವಿಷಯ, ತ್ರಿಮೋಕ್ಷಿ ಬಗ್ಗೆ ಏನ್ ಹೇಳ್ತೀರಾ?
ಡಬ್ಬ ತರ ಇದೆ, ನಿಜ ಚೆನ್ನಾಗಿಲ್ಲ.
ಸೊ ಅವರಿಬ್ರು ಎನಿ ಟೈಮ್ ಜಗಳ ಆಡ್ತಾರೆ, ಒಬ್ರನ್ನೊಬ್ರು ನಾಮಿನೇಟ್ ಮಾಡ್ತಾರೆ, ಬಟ್ ಯಾಕ್
ಆದ್ರೆ ಇವ್ರು ತ್ರಿವಿಕ್ರಮ್ ಅವರು ಆತರ ಏನಿಲ್ಲ.
ಅದು ಆಕ್ಚುಲಿ ಪಬ್ಲಿಕ್ ಹಂಗ ಅನ್ಸುತ್ತೆ.
ಅದೇ ಪಬ್ಲಿಕ್ ಹಂಗ ಅನ್ಸಿದ್ರೆ ಏನ್ ರೀಸನ್ ಇರ್ಬೋದು ಆಕ್ಚುಲಿ?
ರೀಸನ್ ಅವ್ರಿಬ್ರ ಮಧ್ಯೆ ಬರೀ ಕಿತ್ತಾಡ್ತಾನೆ ಇದಾಗ್ತಾ
ತ್ರಿವಿಕ್ರಮ್ ಕೇಳ್ದ ಅಲ್ವಾ ಸ್ಟಾರ್ಟಿಂಗ್ ಅಲ್ಲಿ ಗೇಮ್ ಆಡ್ಬೇಕು ಜೊತೆ, ಅಲ್ಲಿಂದ ಸ್ಟಾರ್ಟ್ ಆಯ್ತು ಅದು. ಸೊ
ಸೊ
ಇವಾಗ ಆತರ
ಬಟ್ ನಮ್ಗಂತೂ ಇಷ್ಟ ಇಲ್ಲ ಬಿಡು.
ಹೆಂಗಿರುತ್ತೆ ಅಟ್ಲೀಸ್ಟ್ ನೆಕ್ಸ್ಟ್ ಬಂದ್ರೆ.
ಚೆನ್ನಾಗಿಲ್ಲ.
ಸೊ ತ್ರಿಮೋಕ್ಷಿ ಅನ್ನೋದೊಂದು ತುಂಬಾ ಫೇಮಸ್ ಆಗ್ತಿರೋಂತ ಟ್ರೋಲ್.
ಹಾ ಹಾ ಹಾ.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಅವ್ರ ಏನಾದ್ರು ಒಂದಾಗಬಹುದಾ ಮುಂದೆ?
ಏನು ಇಲ್ಲ, ಒಂದಾಗೋದೇ ಇಲ್ಲ ಅವರಿಬ್ರು. ಮೋಕ್ಷಿತಂಗ ಆತರ ಯಾವ ಫೀಲಿಂಗ್ಸು ಇಲ್ಲ ತ್ರಿವಿಕ್ರಮ್ ಮೇಲೆ, ಸೊ ಅವ್ರು ಒಂದಾಗಲ್ಲ.
ತ್ರಿಮೋಕ್ಷಿ ಏನಾದ್ರು ಒಂದಾದ್ರೆ ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಹೇಗ್ ಅನ್ಸುತ್ತೆ, ಹೇಗಿರುತ್ತೆ?
ಹಾ, ಚೆನ್ನಾಗಿರುತ್ತೆ. ಅಂದ್ರೆ ಟ್ರೋಲರ್ಸ್ಗೆಲ್ಲ ಹಬ್ಬ ಅಂತ ಹೇಳ್ಬೋದು.
ಹಬ್ಬ ನಿಮ್ಗೆ ಇಷ್ಟನಾ? ಯಾಕಂದ್ರೆ ನೀವು ಫ್ಯಾನ್ ಅಲ್ವಾ, ನೀವೇ ಹೇಗೆ
ಹಾ, ಇಷ್ಟ. ಅವರಿಬ್ರು ಮಿಂಗಲ್ ಆದ್ರೆ ಓಕೆ, ಬಟ್ ಅದಾಗಲ್ಲ ಅಂತ ಗೊತ್ತು.
ತ್ರಿವ್ಯಾ?
Divya is okay, but I am like Trivya and ಭವ್ಯಗಿಂತ ಮೋಕ್ಷಿತಾ and Trivikram.